ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ಅಜ್ಜಿ ಮತ್ತು ಹಕ್ಕಿಗಳು. ಹಳ್ಳಿ ಪ್ರಪಂಚದಲ್ಲಿ ಕಾಶಿಬಾಯಿ ಎಂಬ ಅಜ್ಜಿ ಬದುಕುತ್ತಿದ್ದಳು. ದಿನವೂ ಬೆಳಗ್ಗೆ ಎದ್ದ ಬಳಿಕ ತೋಟದ ಸುತ್ತಲೂ ನಡೆದು ಹಕ್ಕಿಗಳಿಗೆ ಆಹಾರ ಹಾಕುವುದು ಅವಳ ದಿನಚರಿಯೊಂದು ಭಾಗವಾಗಿತ್ತು. ಒಮ್ಮೆ ಭಾರೀ ಗಾಳಿ ಬಂದು ಒಂದು ಸಣ್ಣ ಹಕ್ಕಿ ಗಂಭೀರವಾಗಿ ಗಾಯಗೊಂಡು ನೆಲಕ್ಕೆ ಬಿದ್ದಿತ್ತು. ಅದನ್ನು ನೋಡಿ ಅಜ್ಜಿ ಕರುಣೆಯಿಂದ ಎತ್ತಿಕೊಂಡು ಮನೆಯೊಳಗೆ ಕರೆದೊಯ್ದಳು. ಹಕ್ಕಿಗೆ ನೀರು ಕೊಟ್ಟಳು, ಮರೆಯಿಲ್ಲದ ಪ್ರೀತಿ ತೋರಿದಳು. ಕೆಲವೇ ದಿನಗಳಲ್ಲಿ ಅದು ಚೇತರಿಸಿಕೊಂಡಿತು. ಹೆಜ್ಜೆ ಹೆಜ್ಜೆಯಾಗಿ ಹಕ್ಕಿಯು ಮತ್ತೆ ಹಾರಲು ಪ್ರಾರಂಭಿಸಿತು. ಒಂದು ದಿನ ಅದು ಆಕಾಶದತ್ತ ಹಾರಿದಾಗ ಹೃದಯ ತುಂಬಿ ನೋಡುತ್ತಿದ್ದ ಅಜ್ಜಿ ಸಂತೋಷದಿಂದ ನಗುತ್ತಿದ್ದಳು. ಹಕ್ಕಿಗಳು ವಾಪಸ್ಸು ಬಂದು ಅಜ್ಜಿಯ ತೋಟದಲ್ಲಿ ಆಡುವುದನ್ನು ಜನರು ಆಶ್ಚರ್ಯದಿಂದ ನೋಡಿದರು. ಈ ಕಥೆಯಿಂದ ಅಜ್ಜಿ ಕಲಿಸಿದ ಒಂದು ಪಾಠವಿದು: ಒಬ್ಬರಿಗೆ ಸಹಾಯ ಮಾಡಿದರೆ ಪ್ರೀತಿ ಮತ್ತು ಕೃತಜ್ಞತೆ ಎಂದಿಗೂ ಮರೆಯುವುದಿಲ್ಲ. ವಂದನೆಗಳು.